ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಾಂತಿ ಪರ್ವದಲ್ಲಿ ಭೀಷ್ಮನು ಧರ್ಮರಾಜನಿಗೆ ಉಚಥ್ಯ ಮಾಂಧಾತೃ ಸಂವಾದಗಳನ್ನು ತಿಳಿಸಿದುದು ಎಂಬ 90ನೆಯ ಅಧ್ಯಾಯಕ್ಕೆ ಸ್ವಾಗತ. ಓ ಯುಧಿಷ್ಠಿರ, ಬ್ರಹ್ಮಜ್ಞರಲ್ಲಿ ಮೇಲೆನಿಸಿದ ಅಂಗೀರಸ ಗೋತ್ರದ ಉಚಥ್ಯನೆಂಬುವ ಮಹರ್ಷಿಯು ಯುವನಾಶ್ವನ ಮಗನಾದ ಮಾಂಧಾತೃವಿಗೆ ಹೇಳಿದ ಕೆಲವು ಕ್ಷತ್ರ ಧರ್ಮಗಳುಂಟು. ಅವನ್ನೆಲ್ಲ ನಿನಗೆ ನಾನು ಸಾಕಲ್ಯವಾಗಿ ತಿಳಿಸುವೆನು, ಕೇಳು. ರಾಜ್ಯವನ್ನು ಆಳತಕ್ಕವನು ರಾಜ್ಯವನ್ನಾಳುವ ಅವನ ಅಧಿಕಾರವು ಧರ್ಮ ರಕ್ಷಣೆಗೆ ಹೊರತು ಅರಸನು ತನ್ನ ಇಷ್ಟ ಬಂದಂತೆ ನಡೆಯುವುದಕ್ಕಲ್ಲ. ರಾಜನು ಲೋಕಗಳನ್ನು ರಕ್ಷಿಸತಕ್ಕವನು. ಆ ಕಾರ್ಯವನ್ನು ಅವನು ಧರ್ಮದಿಂದ ನಡೆಸಿದರೆ ದೇವತ್ವವನ್ನು ಹೊಂದುವನು. ಅಧರ್ಮದಲ್ಲಿ ವರ್ತಿಸಿದರೆ ನರಕದಲ್ಲಿ ಬೀಳುವನು. ಧರ್ಮದಲ್ಲಿಯೇ ಸಮಸ್ತ ಭೂತಗಳು ನೆಲೆಸಿವೆ. ಧರ್ಮವು ರಾಜನನ್ನು ಆಶ್ರಯಿಸಿರುವುದು. ಅದನ್ನು ಚೆನ್ನಾಗಿ ಪಾಲಿಸತಕ್ಕ ರಾಜನೇ ಸಂಪತ್ತನ್ನು ಹೊಂದುವನು. ರಾಜರು ಮಾಡತಕ್ಕ ಅಕೃತ್ಯದಿಂದಲೇ ಸಂಪತ್ತುಳ್ಳವರೆಲ್ಲರಿಗೂ ಪಾಪಾತ್ಮರೆಂಬ ಅಪವಾದವು ಹರಡಿದೆ. ರಾಜನ ಅನೀತಿಯಿಂದ ದೇವತೆಗಳು ನಿಂದಿತರಾಗುವರು. ಧರ್ಮವೇ ಸುಳ್ಳೆಂದು ಹೇಳಲ್ಪಡುವುದು. ಹಲವು ಕಡೆಗಳಲ್ಲಿ ಅಧರ್ಮವಿದ್ದ ಕಡೆಯಲ್ಲಿ ಅರ್ಥಸಿದ್ಧಿಯು ಕಾಣುವುದು. ಇದರಿಂದ ಲೋಕವು ಆ ಮಾರ್ಗವನ್ನೇ ಒಳ್ಳೆಯದೆಂದು ಅದಕ್ಕೆ ತಿರುಗುವುದು. ರಾಜ, ಪಾಪ ಕಾರ್ಯವನ್ನು ರಾಜನು ಯಾವಾಗ ನಿವಾರಿಸುವುದಿಲ್ಲವೋ ಆಗ ಧರ್ಮ ಪ್ರವರ್ತನವು ಕೆಡುವುದು, ಅಧರ್ಮವು ಹೆಚ್ಚುವುದು. ಹಗಲು ರಾತ್ರಿಯು ಜನರಲ್ಲಿ ಭಯಶಂಕೆ ಇರುವುದು. ರಾಜನು ಪಾಪಕಾರ್ಯವನ್ನು ನಿವಾರಿಸದಿದ್ದ ಪಕ್ಷದಲ್ಲಿ ಇದು ನನ್ನದು, ಇದು ನನ್ನದಲ್ಲವೆಂದು ಸಾಧುಗಳು ನ್ಯಾಯ ರೀತಿಯಾಗಿ ನಿರ್ಣಯಿಸಿದ ಕಟ್ಟುಪಾಡುಗಳೆಲ್ಲ ತಪ್ಪಿ ಹೋಗುವವು. ಪಾಪವು ಪ್ರಬಲಿಸಿದಾಗ ಮನುಷ್ಯನಿಗೆ ಹೆಂಡಿರು, ಮಕ್ಕಳು, ಮನೆ ಮಠಗಳು, ಹೊಲ ಗದ್ದೆಗಳು, ಗೋಧನ ಮುಂತಾದವುದೊಂದು ಸ್ಥಿರವೆನಿಸಲಾರವು. ದೇವತೆಗಳು ಪೂಜೆಯನ್ನೇ ಅರಿಯಲಾರರು. ಪಿತೃಗಳಿಗೆ ಶ್ರಾದ್ದವಿಲ್ಲದೆ ಹೋಗುವುದು. ಅತಿಥಿಗಳಿಗೆ ಸತ್ಕಾರವಿರದು. ಪಾಪವನ್ನು ನಿವಾರಿಸದಿದ್ದರೆ ಬ್ರಾಹ್ಮಣರಿಗೆ ಅಧ್ಯಯನ ವ್ರತಾದಿಗಳೊಂದು ಸಾಗದು. ಅವರು ಯಾಗಗಳನ್ನು ಮಾಡರು. ಆಗ ಜನರ ಮನಸ್ಸು ಮಧ್ಯ ಪ್ರಾಣಿಗಳ ಮನಸ್ಸಿನಂತೆ ತತ್ತಳಿಸುವುದು. ಆದುದರಿಂದಲೇ ಮಹರ್ಷಿಗಳು ಧರ್ಮರಕ್ಷಣಕ್ಕಾಗಿ ರಾಜನನ್ನು ನಿಯಮಿಸಿ ಅವನು ಇವನು ಜನರೆಲ್ಲರಿಗೂ ಮೇಲೆನಿಸಿ ಧರ್ಮರೂಪನಾಗಿರಲಿ ಎಂದು ನಿರ್ಣಯಿಸಿದರು. ಯಾವನಲ್ಲಿ ಧರ್ಮವಿದೆಯೋ ಅವನೇ ರಾಜನೆನಿಸುವನು. ಯಾವನ ಆಳ್ವಿಕೆಯಲ್ಲಿ ಧರ್ಮವು ಲುಪ್ತವಾಗುವುದೋ ಅವನು ದೇವತೆಗಳಿಂದ ವೃಷಲನೆಂದು ಕರೆಯಲ್ಪಡುವನು. ವೃಷವೆಂದರೆ ಧರ್ಮವು, ಅದನ್ನು ನಾಶ ಮಾಡತಕ್ಕವನು ವೃಷಲನು. ಆದುದರಿಂದ ಧರ್ಮಕ್ಕೆ ಲೋಪವು ಬರಬಾರದು. ಧರ್ಮವು ವರ್ಧಿಸಿದಾಗಲೇ ಪ್ರಾಣಿಗಳಿಗೆ ಅಭ್ಯುದಯವು, ಅದು ಕೆಟ್ಟಾಗ ಎಲ್ಲವೂ ಕೆಡುವವು. ಆದುದರಿಂದ ಧರ್ಮವನ್ನು ಅಭಿವೃದ್ಧಿಗೊಳಿಸಬೇಕು. ಧರ್ಮವು ಧನವನ್ನು ಹೆಚ್ಚಿಸುವುದು, ಲೋಕವನ್ನು ಧರಿಸುವುದು. ಈ ಎರಡು ಕಾರಣಗಳಿಂದಲೂ ಅದಕ್ಕೆ ಧರ್ಮವೆಂಬ ಹೆಸರು. ಧರ್ಮವು ಮನುಷ್ಯರಿಗೆ ನರಕವನ್ನೆಲ್ಲ ನೀಗಿಸುವುದು. ಪ್ರಾಣಿಗಳ ಅಭಿವೃದ್ಧಿಗಾಗಿಯೇ ಬ್ರಹ್ಮನು ಧರ್ಮವನ್ನು ಸೃಷ್ಟಿಸಿದನು. ಆದುದರಿಂದ ರಾಜನು ಪ್ರಜೆಗಳನ್ನು ಕಾಪಾಡುವುದಕ್ಕಾಗಿ ಧರ್ಮವನ್ನು ಹೆಚ್ಚಿಸಬೇಕು. ಸತ್ಕಾರ್ಯವನ್ನು ಆಚರಿಸುತ್ತಾ ಪ್ರಜೆಗಳನ್ನು ರಕ್ಷಿಸತಕ್ಕವನೇ ರಾಜನು. ರಾಜನು ಕಾಮ ಕ್ರೋಧಗಳಿಗೆ ವಶನಾಗದೆ ಧರ್ಮವನ್ನು ಅನುಸರಿಸಬೇಕು. ಧರ್ಮವೇ ರಾಜನಿಗೆ ಎಲ್ಲ ಶ್ರೇಯಸ್ ಸಾಧನೆಗಳಿಗಿಂತಲೂ ಮೇಲಾದುದು. ಧರ್ಮಕ್ಕೆ ಉತ್ಪತ್ತಿ ಸ್ಥಾನವು ಬ್ರಾಹ್ಮಣರು. ಆದುದರಿಂದ ರಾಜನು ಅವರನ್ನು ಪೂಜಿಸಬೇಕು. ಅಸೂಯೆ ಇಲ್ಲದೆ ಅವರ ಕೋರಿಕೆಗಳನ್ನು ಈಡೇರಿಸಬೇಕು. ಹಾಗಿಲ್ಲದ ರಾಜನು ಅಪಾಯಕ್ಕೆ ಈಡಾಗುವನು. ಅಂತಹ ರಾಜನನ್ನು ಮಿತ್ರರು ಕೈಬಿಡುವರು. ಅವನಿಗೆ ಮಿತ್ರರೇ ಶತ್ರುಗಳಾಗುವರು. ವಿರೋಚನ ಪುತ್ರನಾದ ಬಲಿಯು ಬಾಲ್ಯದಿಂದ ಯಾವಾಗಲೂ ಬ್ರಾಹ್ಮಣರನ್ನು ದ್ವೇಷಿಸುತ್ತಿದ್ದನು. ಆಗ ಅವನಲ್ಲಿದ್ದ ಜಯಲಕ್ಷ್ಮಿಯು ಕೋಪಗೊಂಡು ಅವನನ್ನು ಬಿಟ್ಟು ತೊಲಗಿ ಇಂದ್ರನನ್ನು ಸೇರಿದಳು. ಇದನ್ನು ನೋಡಿ ಬಲಿಯು ಇಂದ್ರನಲ್ಲಿ ಮಾತ್ಸರ್ಯದಿಂದ ಸಂಕಟಪಟ್ಟನು. ರಾಜೇಂದ್ರ, ಮನುಷ್ಯನಲ್ಲಿ ಹುಟ್ಟಿದ ಅಭಿಮಾನಕ್ಕೂ ಅಸೂಯೆಗೂ ಇದೇ ಫಲವು. ಆದುದರಿಂದ ನಿನ್ನನ್ನು ಲಕ್ಷ್ಮಿಯು ಬಿಟ್ಟು ತೊಲಗದಂತೆ ಎಚ್ಚರದಿಂದಿರು. ಅಹಂಕಾರವು ಲಕ್ಷ್ಮಿಗೆ ಅಧರ್ಮದಿಂದ ಉಂಟಾದ ಪುತ್ರನು ಎಂದು ವೇದವು ಹೇಳುತ್ತಿರುವುದು. ಆ ಅಹಂಕಾರದಿಂದಲೇ ಅನೇಕ ದೇವಾಸುರರು ನಾಶ ಹೊಂದಿದರು. ಇದೇ ಅಹಂಕಾರದಿಂದ ಅನೇಕ ರಾಜರು ನಾಶಕ್ಕೀಡಾಗಿರುವರು. ಆ ಅಹಂಕಾರವನ್ನು ಜಯಿಸಿದವನೇ ರಾಜನೆನಿಸುವನು. ಅದರಿಂದ ಜಯಿಸಲ್ಪಟ್ಟವನು ದಾಸನೆನಿಸುವನು. ರಾಜ, ನೀನು ಚಿರಕಾಲದವರೆಗೆ ಕ್ಷೇಮದಿಂದಿರಲು ಬಯಸುವೆಯಾದರೆ ಅಹಂಕಾರಪಟ್ಟು ಅಧರ್ಮದಲ್ಲಿ ತಲೆಯೆಕ್ಕಬೇಡ. ರಾಜನಾದವನು ಮತ್ತರು, ಉನ್ಮತ್ತರು, ಎಚ್ಚರ ತಪ್ಪಿದವರು, ತಿಳುವಳಿಕೆಯಿಲ್ಲದ ಬಾಲಕರು, ಲೋಕ ನಿಂದೆಗೊಳಗಾದವರು, ದುರಾಚಾರಿಗಳು, ತನ್ನ ಶತ್ರುಗಳೊಡನೆ ಕಲೆತವರು, ಹಿಂದೆ ತನ್ನಿಂದ ನಿಗ್ರಹಿಸಲ್ಪಟ್ಟ ಅಮಾತ್ಯರು, ಮುಖ್ಯವಾಗಿ ಸ್ತ್ರೀಯರು, ಇವರೊಡನೆ ವಿಶ್ವಾಸದಿಂದ ಕಲೆತಿರಬಾರದು. ವಿಷಮ ದುರ್ಗಗಳು, ಆನೆಗಳು, ಕುದುರೆಗಳು, ಸರ್ಪಗಳು ಇವುಗಳ ನಡುವೆ ಹೆಚ್ಚಾಗಿ ಸೇರಬಾರದು. ರಾಜನು ರಾತ್ರಿಯಲ್ಲಿ ಹೊರಗೆ ಸಂಚರಿಸಬಾರದು. ಅತ್ಯಾಸೆಯನ್ನು, ಕ್ರೋಧ, ಗರ್ವ, ಡಂಭಗಳನ್ನು ತೊರೆಯಬೇಕು. ಹಿಂದೆ ತಾನು ಕಂಡರಿಯದ ಹೊಸ ಹೆಂಗಸರಲ್ಲಿಯೂ ಜಾರಿಣಿಯರಲ್ಲಿಯೂ ಸ್ತ್ರೀತ್ವ ಲಕ್ಷಣವಿಲ್ಲದವರಲ್ಲಿಯೂ ಪರಪತ್ನಿಯರಲ್ಲಿಯೂ ಮದುವೆಯಾಗದೆ ಕನ್ಯಾವಸ್ಥೆಯಲ್ಲಿ ಇರುವವರಲ್ಲಿಯೂ ಸಂಭೋಗಿಸಬಾರದು. ಯಾವಾಗ ರಾಜನ ಪಾಪಕೃತ್ಯಗಳನ್ನು ನಿವಾರಿಸದೆ ಎಚ್ಚರ ತಪ್ಪಿರುವನೋ ಆಗ ವರ್ಣಸಂಕರ ಉಂಟಾಗಿ ಅದರ ಮೇಲೆ ಅಲ್ಲಲ್ಲಿ ಪಾಪಿಗಳಾದ ರಾಕ್ಷಸರು, ನಪುಂಸಕರು, ಅಂಗಹೀನರು, ಮೂಗರು, ಮೂಢರು, ಇನ್ನೂ ಬೇರೆ ಬೇರೆ ಅಪ್ರಯೋಜಕರು ಹುಟ್ಟುವರು. ಆದುದರಿಂದ ರಾಜನು ಧರ್ಮರತನಾಗಿ ಪ್ರಜಾಹಿತದಲ್ಲಿ ಎಚ್ಚರದಿಂದಿರಬೇಕು. ಇಲ್ಲದ ಪಕ್ಷದಲ್ಲಿ ಪ್ರಬಲ ದೋಷಕ್ಕೆ ಗುರಿಯಾಗುವನು. ಪ್ರಜೆಗಳಲ್ಲಿ ವರ್ಣಸಾಂಕರ್ಯಕ್ಕೆ ಕಾರಣಗಳಾದ ಅಧರ್ಮಗಳು ಹೆಚ್ಚುವವು. ಋತು ಧರ್ಮಗಳೆಲ್ಲ ಮಾರಿಹೋಗಿ ಚಳಿಯಿಲ್ಲದ ಕಾಲದಲ್ಲಿ ಚಳಿ, ಚಳಿಗಾಲದಲ್ಲಿ ಬಿಸಿಲು, ಅನಾವೃಷ್ಟಿ, ಅತಿವೃಷ್ಟಿ, ರೋಗಗಳು, ಕ್ಷಾಮ ಡಾಮರಗಳು ಇವೆಲ್ಲ ಜನರನ್ನು ಪೀಡಿಸುವವು. ಇಂತಹ ಕಾಲದಲ್ಲಿ ಧೂಮಕೇತು ಮೊದಲಾದ ಕ್ರೂರ ಗ್ರಹಗಳು ಕಾಣಿಸುವವು. ರಾಜನಾಶ ಸೂಚಕಗಳಾದ ಹಲವು ಬಗೆಯ ಮಹೋತ್ಪಾತಗಳು ಉಂಟಾಗುವವು. ಯಾವ ರಾಜನು ತನ್ನನ್ನು ತನ್ನ ಪ್ರಜೆಗಳನ್ನು ಸರಿಯಾಗಿ ರಕ್ಷಿಸುವುದಿಲ್ಲವೋ ಅವನ ಪ್ರಜೆಗಳೂ ಕೆಡುವರು. ಆಮೇಲೆ ತಾನು ನಾಶ ಹೊಂದುವನು. ಒಬ್ಬನ ಸ್ವತ್ತನ್ನು ಇನ್ನೊಬ್ಬನು, ಆ ಇಬ್ಬರ ಸ್ವತ್ತನ್ನು ಇತರ ಅನೇಕರು ಅಪಹರಿಸಿಕೊಂಡು ಹೋಗುವರು. ಕನ್ಯೆಯರನ್ನು ಕೆಡಿಸುವರು. ಈ ದೋಷಗಳಿಗೆಲ್ಲ ರಾಜನೇ ಭಾಗಿಯಾಗುವನು. ರಾಜನು ಧರ್ಮವನ್ನು ನೀಗಿ ಪ್ರವರ್ತಿಸಿದಾಗ ಮನುಷ್ಯರಲ್ಲಿ ಇದು ತನ್ನದು ಎಂಬ ವ್ಯವಸ್ಥೆಯೇ ಇಲ್ಲದಂತಾಗುವುದು. ಇದು 90ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಗೆ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.